ಸುಮಾರು ನಮ್ಮ ತಾಲೂಕಿನ ಬಗ್ಗೆ ಹೇಳ್ತಾ ಇದ್ರು, ಹಳೆ ಚಿಕ್ಕಬಳ್ಳಾಪುರ ಆಗ್ಬೇಕಾದ್ರೆ ಅವ್ರು ತಯಾರಾಗ್ಲಿ. ನಾವ್ಯಾರು ನಾವ್ಯಾರು ಕಾಂಗ್ರೆಸ್ ಅವ್ರು ಇರ್ತಕ್ಕಂಥ ಮುಖಂಡರು ನಾವೆಲ್ಲ, ನಮ್ಮದು ಸರ್ಕಾರ ಇದೆ. ನೀವಿರ್ತಕ್ಕಂಥ ಡೆಲ್ಲಿ ಸರ್ಕಾರ ಎಂ ಪಿ ಏನು ನಡೆಯುತ್ತೆ ಏನಂತ ನಿಮ್ಗೆಲ್ಲ ಗೊತ್ತಿದೆ. ಆಗಲೇ ದೌರ್ಜನ್ಯ ಮಾಡಿ ಈಗಾಗಲೇ ಒಂದ್ಸಲ ಅನುಭವಿಸಿದಿರಿ. ದೌರ್ಜನ್ಯ ಮಾಡಿ ಜನಗಳು ಸಿಗದೆ ಇರ್ತಕ್ಕಂಥ ಸಮಯ ಬಂದು ಗೊತ್ತಾಗಿದೆ, ಜನಗಳು ಸ್ಪಂದಿಸಲ್ಲ ಅಂತ ಗೊತ್ತಾಗಿದೆ. ಇವ್ರ ದೌರ್ಜನ್ಯ ನಾನೂರ ನಲವತ್ತೇಳು ಪ್ರಕರಣಗಳು ನಿಮ್ಮ ಕಾಲದಲ್ಲಿ ಆಗಿದ್ದು ನಿಜ ಎಲ್ಲ ಗೊತ್ತಾಗಿದೆ. ಅದಕ್ಕೆಲ್ಲ ಜನ ಪ್ರತಿಫಲ ಕೊಟ್ಟಿದ್ದಾರೆ. ಮತ್ತೆ ಆ ಒಂದು ಅವಕಾಶಕ್ಕೆ ತಾವು ಯಾರೂ ಸಹ, ನಾನು ಹೇಳೋದು ಎಲ್ಲ ಈ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿ ಆಗ್ಬೋದು, ಅವರ ಹಿಂಬಾಲಕರು ಆಗ್ಬೋದು, ಎಲ್ಲರೂ ಸಹ ಈಗಾಗಲೇ ಏಳು ಪ್ರಕರಣಗಳಾಗಿದೆ ಅಂತ ತಾವೆಲ್ಲ ಕೇಳಿ ಬರ್ತಾ ಇದ್ರಿ. ಏಳು ಪ್ರಕರಣಗಳಾಗಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರ ಮೇಲಲ್ಲ, ನಿಮ್ಗೆ ಓಟ್ ಹಾಕಿದಾರಲ್ಲ, ಓಟ್ ಹಾಕಿರೋರ್ ಮೇಲೆ ಕೇಸುಗಳು ಹಾಕ್ಸಿರೋದು, ಓಟ್ ಹಾಕಕ್ಕೆ ಸಹಾಯ ಮಾಡೋರ್ ಮೇಲೆ ಕೇಸ್ ಹಾಕ್ಬಾರ್ದು. ಯಾಕಂದ್ರೆ ಒಂದು ಕಡೆ ಕೇಸ್ ಆಗಲ್ಲ, ಗಲಾಟೆ ಕೇಸ್ ಅಂದ್ರೆ ಎರಡೂ ಕಡೆ ಕೇಸ್ ಆಗ್ತದೆ. ಕಾಂಗ್ರೆಸ್ ಮೇಲೂ ಒಂದು ಕೇಸ್ ಆಗ್ತದೆ, ಬಿಜೆಪಿ ಮೇಲೆ ಒಂದು ಕೇಸ್ ಆಗ್ತದೆ. ಅಲ್ಲಿಯೋರು ಯಾರು? ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರ ಬಂಧುಗಳು, ನಮ್ಮ ಓಟ್ ಹಾಕಿರ್ತಕ್ಕಂಥ ಅವ್ರನ್ನ ಯಾಕೆ ಕೋರ್ಟಲ್ಲಿ ಕಲಿಸಿ ಅವ್ರನ್ನ ಯಾಕೆ ಅನ್ಯಾಯ ಮಾಡೋಂಥ ಕೆಲಸ ಮಾಡ್ತೀರಿ? ಅದಕ್ಕೋಸ್ಕರ ನಾವು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ, ಇನ್ನ ಪಕ್ಷದ ಮುಖಂಡರಿದ್ದಾರೆ ಎಲ್ಲ ಪರವಾಗಿ, ನೀವು ಇದೇ ರೀತಿ ಮಾಡ್ತಾ ಇದ್ರೆ ನಾವೊಂದು ಸಭೆಯನ್ನ ಕರೆದು ಎಲ್ಲ ಮುಖಂಡರು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ವಿಚಾರವನ್ನು ಎಚ್ಚರಿಕೆ ನಿಮ್ಮ ಮುಖಾಂತರ ನಾವು ಈ ಮುಖಾಂತರ ಅವರಿಗೆ ಮತ್ತೆ ಅವ್ರ ಮುಖಂಡರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಅವರು ಏನಿವತ್ತು ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಅವ್ರ ಪರವಾಗಿ ಮಾತ್ರ ಅವರೆಲ್ಲ ಜೈಲ್ಗೆ ಹೋಗಿ ಬಂದಿರೋರೆ, ಅವರೇ ಕೇಸುಗಳಾಗಿರೋದೆ, ಅವರೇ ಹಾಕ್ಸ್ಕೊಂಡಿರ್ತಕ್ಕಂಥವ್ರು ಇವತ್ತು ಹೆಮ್ಮೆಯಿಂದ ನಾವು ಹೇಳ್ತಿದ್ದೀವಿ ನಮ್ಗೆ ಈ ಥರ ಕೇಸುಗಳಾಗ್ತಾ ಇದೆ ಅಂತ. ನೀವು ಮಾತಾಡ್ತೀರಿ, ರಾಜೀನಾಮೆ ಬಗ್ಗೆ ಮಾತಾಡ್ತೀರಿ, ಯಾರ ಬಗ್ಗೆ ಚರ್ಚೆ ಮಾಡಿದ್ರು ರಾಜೀನಾಮೆ? ನನ್ನ ಮೇಲೆ ಮಾಡಿದ್ರ ಚಾಲೆಂಜು, ನಿಮ್ಮ ಮೇಲೆ ಮಾಡಿದ್ರ, ಯಾರ ಮೇಲೆ ಮಾಡಿದ್ರ? ಅವರೇ ಮಾತಾಡ್ತಾ ಇಲ್ಲ. ಯಾರ ಮೇಲೆ ಇದೆಯೋ, ಯಾರು ಯಾರಿಗೆ ಸಂಬಂಧಪಟ್ಟಿದೆ ಅವರು ಮಾತ್ರ ಚರ್ಚೆ ಮಾಡೋದು ಒಳ್ಳೇದು ಅಂತ ನನಗೆ ಆಗಿದೆ. ಯಾಕಂದ್ರೆ ನಮ್ಮ ನಮ್ಮಲ್ಲೇ ಮುಖಂಡರು ಮುಖಂಡರ ದ್ವೇಷ ಬೆಳೆದು ಅದು ರಾಜಕೀಯ ಫ್ರೆಂಡ್ಲಿ ರಾಜಕೀಯ ಆಗ್ಬೇಕು ಹೊರತು ದ್ವೇಷ ರಾಜಕೀಯ ಆಗಬಾರ್ದು ಅಂತೇಳಿ ನಾನು ಈ ಮುಖಾಂತರ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ರಾಜೀನಾಮೆ ವಿಚಾರಣೆ ಆಗ್ಬೋದು, ಯಾರ ಮಧ್ಯೆ ಯಾರ ಮಧ್ಯೆ ರಾಜೀನಾಮೆ ಇದ್ದಿದ್ದು? ಸಂಸದರ ಮಧ್ಯೆ ಶಾಸಕರ ಮಧ್ಯೆ ಇರ್ತಕ್ಕಂಥ ರಾಜೀನಾಮೆ ಅವರಿಬ್ರು ಚರ್ಚೆ ಮಾಡಲಿ. ನಾವೆಲ್ಲ ಯಾಕೆ ಚರ್ಚೆ ಮಾಡಿ, ನಾವೆಲ್ಲ ಮುಖದ ಮೇಲೆ ಯಾಕೆ ನಾವು ಕೆಸರನ್ನ ಎಗರ್ಸ್ಕೊಬೇಕು? ಅವ್ರು ಮಾತಾಡಲಿ, ಇದುವರೆಗೂ ಅವ್ರೇನು ಮಾತಾಡಿದಾರ? ಅವ್ರ ಮಧ್ಯೆ ಮಾಡೋಂಥ ಕೆಲಸ ಇದು, ಅವ್ರವ್ರ ಮಧ್ಯೆ ಮಾಡ್ಕೊಳ್ಳಿ. ನೀವ್ಯಾಕೆ ಮುಖಂಡರಿದ್ದೀರಿ, ಅವ್ರ ಜೊತೆ ಇರ್ತಕ್ಕಂಥ ಹಿಂಬಾಲಕರಿದ್ದೀರಿ, ನೀವ್ಯಾಕೆ ಕೆಟ್ಟವರಾಗ್ತೀರಿ? ಅವ್ರ ಮಧ್ಯೆ ಇರ್ತಕ್ಕಂಥ ಒಂದು ಸ್ನೇಹ, ಅವ್ರ ಮಧ್ಯೆ ಇರ್ತಕ್ಕಂಥ ದೇಹ ದ್ವೇಷ ಅವರೇ ಪರಿಹಾರ ಮಾಡ್ಕೊಂಡಂಥ ಕೆಲಸ ಆಗಬೇಕು ಅಂತೇಳಿ ಅವ್ರಿಗೂ ಸಹ ನಾನು ನಿಮ್ಮ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ಇರ್ತಕ್ಕಂಥ ಇದು ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿರ್ಬೇಕನ್ನೋದೇ ನಮ್ಮ ನಮ್ಮ ನಿಮ್ಮೆಲ್ಲರ ಆಸೆ, ಸುಮಾರು ಲಕ್ಷಾಂತರ ಮತದಾರರು ಇರ್ತಕ್ಕಂಥ ಆಸೆ. ಮತ್ತೆ ಹಳೆ ಚಿಕ್ಕಬಳ್ಳಾಪುರ ಆಗಬೇಕು, ಹೊಸ ಚಿಕ್ಕಬಳ್ಳಾಪುರ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ, ಹಳೆ ಚಿಕ್ಕಬಳ್ಳಾಪುರ ಆಗ್ಬೇಕನ್ನಂಗಿದ್ರೆ ತಾವು ರೆಡಿ ಇದ್ರೆ ನಾವು ರೆಡಿ ಇರ್ತೀವಿ. ನಾವ್ಯಾರು ನಮ್ಮ ಕಾರ್ಯಕರ್ತರನ್ನ ಮುಖಂಡರನ್ನ ಯಾರನ್ನೂ ಪದಾಧಿಕಾರಿಗಳನ್ನ ಬಿಟ್ಕೊಂಡಂತ ಪ್ರಶ್ನೆನೇ ಇಲ್ಲ. ನಾವು ಹೋರಾಟನೂ ರೆಡಿ ಇದ್ದೀವಿ, ಎಲ್ಲಕ್ಕೂ ರೆಡಿ ಇದ್ದೀವಿ ಅಂತ ನಾವು ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀವಿ.
ಅಂತ ಪೊಲೀಸ್ ಸ್ಟೇಷನ್ಗೆ ತಾಕೀತು ಕೂಡ ಮಾಡಿರೋದಿಲ್ಲ, ಒಂದು ನಿದರ್ಶನ ಕೂಡ ಇಲ್ಲ. ಆದರೂ ಕೂಡ ಕೆಲವರು ಕಾಲು ಕೆರ್ಕೊಂಡು ಅಲ್ಲಲ್ಲಿ ಹಳ್ಳಿಗಳಲ್ಲಿ ಸಣ್ಣ ಪುಟ್ಟ ಗಲಾಟೆ ಮಾಡೋದು, ಬೇಕು ಅಂತ ಮುಖಂಡರ ಮನೆಗಳ ಹತ್ರ ಪಟಾಕಿ ಹಚ್ಚೋದು, ಇದು ಎಲ್ಲ ಸರಿಯಲ್ಲ ಅಂತ ಹೇಳ್ಬಿಟ್ಟು ನಾವು ಇವತ್ತು ಈಗ ತಾನೇ ನೋಡಿ, ಮೊನ್ನೆ ತಾನೇ ನಮ್ಮ ಯಾರೋ ನಮ್ಮ ಕಣಜನಹಳ್ಳಿಗೆ ಬಂದಿದ್ರೆ ಅವರು ಎಲ್ಲೋ ಬೆಟ್ಟದ ಕಡೆಗೆ, ನಮ್ಮ ಹಳ್ಳಿಯವರ ಕೆಲವರು ಬೇಕು ಅಂತ ಎಲ್ಲ ಬಂದು ಸಣ್ಣ ಪುಟ್ಟ ಗಲಾಟೆ, ಊರ್ನವರು ಇವಾಗ ದೊಡ್ಡವರೆಲ್ಲ ಇರ್ತಾರೆ, ಈಗ ಕೆಲಸಕ್ಕೆ ಬರ್ತಾರೆ, ಮಧ್ಯದಲ್ಲಿ ಕಿತ್ತಾಡ್ಕೊಂಡು ಎಫ್ I R ಹಾಕ್ಸ್ಕೊಳ್ಳೋದು, ಗಲಾಟೆಗಳು ಮಾಡೋದು. ಇನ್ನೂ ಕೆಲವು ಹಳ್ಳಿಗಳಲ್ಲಿ ಉದಾಹರಣೆಗೆ ನ್ಯಾಸ್ತಿನಹಳ್ಳಿಯಲ್ಲಿ ಮೊನ್ನೆ ಗಲಾಟೆ ಆಗಿದೆ, ಆ ಕಡೆ ಅದು ಸಾಧನಹಳ್ಳಿಯಲ್ಲಿ ಗಲಾಟೆ ಆಗಿದೆ, ಅಲ್ಲಿ ಕೂಡ ಈ ಥರ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಗಲಾಟೆಗಳಾಗ್ತಾ ಇದ್ದಾವೆ. ಇದು ಸರಿಯಲ್ಲ. ಇದು ಅಧಿಕಾರ ಬರ್ತದೆ, ಅಧಿಕಾರ ಶಾಶ್ವತ ಅಲ್ಲ. ನಾವು ಹಳ್ಳಿಗಳಲ್ಲಿ ಹಿರಿಯರಾದವರು ಹಳ್ಳಿಗಳನ್ನ ನಾವು ಇನ್ನು ತಪ್ಪು ದಾರಿಗೆ ಹೋಗೋಣ ನಾವು ತಿದ್ದುಕೊಂಡು ಒಳ್ಳೆ ದಾರಿಲಿ ಇಟ್ಕೋಬೇಕು. ಅದು ಬಿಟ್ಬಿಟ್ಟು ನಾವೇ ಗಲಾಟೆ ಪ್ರೇರೇಪಣೆ ಮಾಡೋದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ದಿವಸ ಅವ್ರು ಮಾಡ್ತಾ ಇರೋ ಒಂದು ಅರಾಜಕತೆಗೆ ನಾನು ಖಂಡಿಸ್ತಾ ಇದ್ದೀನಿ.